ಪರಬ್ರಹ್ಮಣೇ ನಮಃ. ಶ್ರೀ ಗಣಪತಿ ಶಾರದಾ ಶ್ರೀ ಗುರುಭ್ಯೋ ನಮಃ. ಶ್ರೀ ಸದ್ಗುರು ಸಿದ್ಧಲಿಂಗಯತಿವರೇಣ್ಯನಂ ಭಾಸುರಯೋಗಿಕುಲತಿಲಕನಂ ಪಾಶಾಷ್ಟಕದಿಂ ಕುದಿವನರರುದ್ಧರಿಪನಂ ಸೋಸುತಿಹ ಮಾನಸದಿಂ ಭಜಿಪೆನಾ ಭಜಿಪೆನಾ ಭಜಿಪೆನಾ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ್ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ಅವಧೂತ. ಪರಮ ಪೂಜ್ಯರಿರ್ತಕ್ಕಂಥ ಯಾವ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀಮದ್ ಆದ್ಯಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರುಗಳ ದಿವ್ಯ ಪಾದಕಮಲಗಳಲ್ಲಿ ನನ್ನ ಅನಂತಾನಂತ ಕೋಟಿ ದೀರ್ಘದಂಡ ಪ್ರಣಾಮ ಸಮರ್ಪಿಸಿ, ಹಾಗೂ ನಂದೀಶ್ವರಪುರದ ಕ್ಷೇತ್ರಾಧಿಪತಿ ಇರ್ತಕ್ಕಂಥ ಪರಮ ಪೂಜ್ಯ ಶ್ರೀರಾಮಚಂದ್ರ ಭಕ್ತರಾಗಿರ್ತಕ್ಕಂಥ ಯಾವ ಆಂಜನೇಯ ಮಹಾಸ್ವಾಮೀಜಿಯವರ ದಿವ್ಯ ಪಾದಕಮಲಗಳಲ್ಲಿ ನನ್ನ ಅನಂತ ಅನಂತ ಪ್ರಣಾಮ ಸಮರ್ಪಿಸಿ, ಹಾಗೂ ನಂದೀಶ್ವರಪುರದಲ್ಲಿ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಹಾಗೂ ಈ ಕಾರ್ಯಕ್ರಮಕ್ಕೆ ಮೂಲ ಕಾರಣ ಇರ್ತಕ್ಕಂಥ ಯಾವ ಮಹಾದೇವರಿಗೆ ಸದೃಢ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ಅನುಗ್ರಹ ಮಾಡಿ ತಗೊಂಡು ಪ್ರಾರ್ಥನೆ ಮಾಡ್ತಾ, ಯಾವ ಮಹಾದೇವ ಭೀಮಪ್ಪ ಲಾಲ್ ಸಿಂಗ್ ಅವರು 40 ವರ್ಷಗಳ ಪರ್ಯಂತರ ಅವಿರತವಾಗಿಯೂ ಭಾರತ ದೇಶದ ಈ ಭಾರತ ಮಾತೆಯ ಸೇವೆ ಮಾಡ್ಕೊಂಡಿದ್ದಾರೆ. ಆಗೋಸ್ಕರವಾಗಿ ಅವರು ವಿಜಯಶಾಲಿಯಾಗಿ ಬಂದು ಯಾವುದೇ ಕಷ್ಟವನ್ನು ಎದುರಿಸಿಕೊಂಡು ಕಷ್ಟ ಇಲ್ಲ ಸುರಕ್ಷಿತವಾಗಿ ನಂದೀಶ್ವರಕ್ಕೆ ಆಗಮಿಸಿದಲ್ಲ, ಇದು ಮಹಾ ಸಂತೋಷ. ನಂದೀಶ್ವರದ ಹೆಮ್ಮೆ ಪುತ್ರ ಇರ್ತಕ್ಕಂಥ ಮಹಾದೇವರಿಗೆ ಯಾವಾಗಲೂ ವಿಜಯ ಪ್ರಾಪ್ತಿಯಾಗಲಿ, ಅವ್ರ ತಾಯಿ ತಂದೆಗಳು ಒಳ್ಳೆಯದಾಗಲಿ, ಅವರ ಈ ನಂದೀಶ್ವರ ಕೀರ್ತಿ ಕಾರಣ ಇರ್ತಕ್ಕಂಥ ಮಹಾದೇವರು ನಿಜವಾಗಿ ಒಳ್ಳೆಯವರು. ಅವರು ಇನ್ನೂ ಕೂಡ ಹೆಚ್ಚೆಚ್ಚು ಒಳ್ಳೆಯದಾಗಲಿ, ಎಲ್ಲ ಶಕ್ತಿ ಸಾಮರ್ಥ್ಯ ಪ್ರಾಪ್ತಿಯಾಗಲಿ ಮಹಾದೇವರಿಗೂ ಹಾಗೂ ಅವರಂತೆ ದೇಶ ಸೇವೆ ಮಾಡಿರ್ತಕ್ಕಂಥ ಎಲ್ಲ ವೀರ ಯೋಧರಿಗೂ ಹಾಗೂ ಅವರೆಲ್ಲರಿಗೂ ಸಹಕಾರ ನೀಡತಕ್ಕಂಥ, ಅವ್ರಿಗೆ ಪ್ರೇರಣೆ ನೀಡತಕ್ಕಂಥ, ಅವ್ರನ್ನ ಯಾವ ಭಾರತ ಮಾತೆಯ ಸೇವೆ ಕಳಿಸಿರ್ತಕ್ಕಂಥ ನಂದೇಶ್ವರ ಸರ್ವ ಯಾವ ಸದ್ಭಕ್ತರಿಗೂ ಇರ್ತಕ್ಕಂಥ ಎಲ್ಲ ತಾಯಿ ತಂದೆಯರಿಗೂ ಎಲ್ಲರಿಗೂ ಸದ್ಗುರುಗಳು ಅನುಗ್ರಹ ಮಾಡಲಿ ಅಂತಕೊಂಡು ಸದ್ಗುರುಗಳಲ್ಲಿ ಪ್ರಾರ್ಥನೆ ಮಾಡೋಣ. ಆತ್ಮೀಯರೇ, ಇವತ್ತಿನ ಈ ಕಾರ್ಯಕ್ರಮ ವಿಶೇಷ ಕಾರ್ಯಕ್ರಮ, ವೀರ ಯೋಧರ ಸನ್ಮಾನ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಂದೇಶ್ವರ ನಡೆದ ನಮ್ಗೆ ಕೂಡ ಭಾಳ ಸಂತೋಷ ಇದೆ. ಏಕೆಂದ್ರೆ ಇಲ್ಲಿ ಭಾರತ ದೇಶ ಶ್ರೇಷ್ಠವಾದಂಥ ದೇಶದ ಗುರು ದೇಶದ. ಈ ದೇಶಕ್ಕೆ ಹಿಂದೆ ಗುರುಗಳಿದ್ದಾರೆ, ಗುರುಗಳನ್ನು ಸ್ಮರಿಸ್ತಕ್ಕಂಥ ಭಕ್ತರಿದ್ದಾರೆ. ಈ ದೇಶವನ್ನು ರಕ್ಷಿಸುವಗೋಸ್ಕರವಾಗಿ ನಮ್ಮ ಮಿಲಿಟರಿ ಯೋಧರಿದ್ದಾರೆ. ಎಲ್ಲ ಇರುವ ಮೂಲಕವಾಗಿ ದೇಶ ಸುರಕ್ಷಿತದ. ನಾವೆಲ್ಲರೂ ಎಲ್ಲ ಆರಾಮಾಗಿ ಕೂತ್ಕೊಂಡು ನಾವು ಎಲ್ಲ ಈ ಚಿತ್ತದ ಈ ಸ್ಥಾನದಲ್ಲಿ ನಂದೇಶ್ವರದಲ್ಲಿ ಎಲ್ಲರೂ ಸುಖವಾಗಿ ನಾವು ಇರ್ಬೇಕಂದ್ರೆ, ಎಲ್ಲರೂ ಸುಖವಾಗಿ ಇರಬೇಕಾದ್ರೆ ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ಎರಡು ವ್ಯವಹಾರಗಳು. ಮುಖ್ಯವಾಗಿರ್ತಕ್ಕಂಥ ಮೂಲ ಗುರುಗಳ ಕೃಪಾಶೀರ್ವಾದ ಒಂದನೇದು. ಆಮೇಲೆ ಎರಡನೇದಾಗಿ ಏನಂದ್ರೆ ಮಿಲಿಟ್ರಿಗೆ ಕಳಿಸಿಕೊಡ್ತಕ್ಕಂಥ ಎಲ್ಲ ಎಲ್ಲ ಬಳಗಿದ್ರಲ್ಲ ತಾವೆಲ್ಲರೂ, ಮತ್ತು ಅನ್ನವನ್ನು ಬೆಳೆದು ಈ ಜಗತ್ತಿಗೆ ಅನ್ನವನ್ನು ಪ್ರಸಾದ ಮಾಡಿಸ್ತಾ ಇರ್ತಕ್ಕಂಥ ಎಲ್ಲ ಈ ರೈತರಿದ್ದರೆ ತಾವೆಲ್ಲರೂ. ಆಮೇಲೆ ಈ ದೇಶವನ್ನು ಒಳಭಾಗದಿಟ್ಕೊಂಡು ಎಲ್ಲರಿಗೂ ಮಿಲಿಟ್ರಿಗೂ ಎಲ್ಲರಿಗೂ ಕೂಡ ಪ್ರಸಾದ ನೀಡ್ತಕ್ಕಂಥ, ಅನುಕೂಲ ಮಾಡಿರ್ತಕ್ಕಂಥ ನಮ್ಮ ದೇಶದ ಎಲ್ಲ ಸದ್ಭಕ್ತ ಬಂಧುಗಳು. ಆಮೇಲೆ ಈ ದೇಶ ಸುರಕ್ಷಿತವಾಗಿ ಉಳಿಬೇಕಲ್ಲ, ನಾವೆಲ್ಲರೂ ಸುಖವಾಗಿರ್ಬೇಕಂದ್ರೆ ತಮ್ಮ ಪ್ರಾಣವನ್ನೇ ಪಣಕಚ್ಚಿ ಹೋರಾಡ್ತಕ್ಕಂಥ ಮಿಲಿಟ್ರಿ ಯೋಧರು ಅಲ್ಲಿ ಅಪಾರ ಕಷ್ಟವನ್ನು ಅನುಭವಿಸ್ತಕ್ಕಂಥವ್ರಾಗ್ತಾ ಇದ್ದಾರೆ. ಉದ್ಬತ್ತಿ ಇರ್ತಲ್ಲ, ಉದ್ಬತ್ತಿ ಸುವಾಸನೆ ಕೊಡ್ತದೆ, ಎಷ್ಟು ಸುವಾಸನೆ ಕೊಡ್ತದೆ. ಸುವಾಸನೆ ಕೊಡುವಾಗ ತನ್ನ ಮೈ ಸುಟ್ಕೊಳ್ತಿರ್ತದೆ ರೀ. ಸುವಾಸನೆ ಕೊಡುವಾಗ ತನ್ನ ಮೈ ಸುಟ್ಕೊಂಡು ಸುವಾಸನೆ ಕೊಡ್ತದೆ. ಹಾಗೆ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿ ರಾತ್ರಿ ಹಗಲುಗಳೆನ್ನದೆ ದೇಶದ ಸೇವೆಗೋಸ್ಕರ, ದೇಶ ಸೇವೆ ಈಶ ಸೇವೆ ತಗೊಂಡು ನಿಂತ್ಕೊಂಡು ಯಾವ ಪರವಿ ಕೂಡ ಇಲ್ಲದೆ ಸಂಪೂರ್ಣ ಈ ದೇಶಕ್ಕಾಗಿ ಸಮರ್ಪಣೆ ಮಾಡ್ತಕ್ಕಂಥ ಸಮರ್ಪಣೆ ಭಾವದಿಂದ ಇರ್ತಾರಲ್ಲ, ಅಂಥ ವೀರ ಯೋಧರು ಜಗತ್ತಿನಲ್ಲಿ ಧನ್ಯರು. ಆತ್ಮೀಯರೇ, ಮಿಲಿಟ್ರಿಯಲ್ಲಿ ಲಿಂಗಣ್ಣ ಅಂತಕ್ಕಂಥವ್ರು ಮಧುರಖಂಡಿಲಿ ಅಪ್ಪವ್ರ ಶಿಷ್ಯರು ಲಿಂಗಣ್ಣ ಕಂಬರ್ ಅಂತಕ್ಕಂಥವ್ರು ಇದ್ದರು. ನಾವು ಅಪ್ಪವ್ರ ಶಿಷ್ಯರವರು ಮತ್ತು ಬಹಳ ಅವರು ಕೂಡ ಬಹಳ ಭಕ್ತಿವಂತರು ನಮ್ಮ ಮಹಾದೇವರಂತೆ. ಅವರು ತಮ್ಮ ಅನುಭವವನ್ನು ಮಿಲ್ಟ್ರಿಗೆ, ನಮ್ಮ ಸ್ವಭಾವ ಹೇಗದಂದ್ರೆ ಮಿಲ್ಟ್ರಿಗೆ ಹೋಗಿಂದ್ರೆ ಅವ್ರ ಅನುಭವನ ಕೇಳ್ತಾ ಇರ್ತೀವಿ, ಬೇರೆ ಬೇರೆ ಯಾರಾದರೂ ಅವ್ರ ಅನುಭವ ಕೇಳ್ತಾ ಇರ್ತೀವಿ. ಅವ್ರು ಹೇಳ್ತಾ ಇರ್ತಾರೆ, ತಮ್ಮ ಅನುಭವನ ಹೇಳಿದರು. ಅಪ್ಪವರೇ, ಮಿಲ್ಟ್ರಿಗೆ ಹೋದಾಗ ಎಷ್ಟು ಕಷ್ಟ ಇರ್ತದೆ ಅನ್ನೋದು ಮಹಾದೇವ್ರ ಮುಂದೆ ಅಲ್ಲಿ ಏನದ ಅಷ್ಟೆಲ್ಲ ಕಷ್ಟವನ್ನು ಹೇಳಿಲ್ಲ ನಮಗೆ. ಅವ್ರು ಏನದನ್ನು ಅನ್ನೋದನ್ನು ನಮ್ಮ ಲಿಂಗಣ್ಣವ್ರು ಹೇಳಿದ್ರು, ಮಿಲ್ಟ್ರಿ ಹೇಗಿರ್ತದೆ ಅನ್ನೋದನ್ನು ನಮ್ಗೆ ಹೇಳಿದ್ರು. ಸ್ವಲ್ಪ ಹೇಳ್ತಾ ಇದ್ದೀವಿ, ಲಕ್ಷ ಕೊಡ್ರಿ. ಮಿಲ್ಟ್ರಿಯಲ್ಲಿ ಕಸಮ್ ಧ್ವಜ ಅಂತ ಬರ್ತಾವಂತ. ಮಿಲ್ಟ್ರಿ ಟ್ರೈನಿಂಗ್ ತಗೊಳ್ತಾರಲಾಗ ದೇಶಕ್ಕೋಸ್ಕರವಾಗಿ ದೇಶದ ಸೇವೆಗೆ ಸಿದ್ಧರಾದಾಗ ಕಸಂ ಧ್ವಜ ನಮ್ಮಲ್ಲಿ ಈಗ ಮಠದೊಳಗೆ ಅದ್ವೈತ ವೇದಾಂತ ಧ್ವಜ ಇರ್ತದೆ. ಸಪ್ತಾಹ ಸಮಯದಲ್ಲಿ ಧ್ವಜ ಆರೋಹಣ ಮಾಡ್ತದೆ. ಕಾವ್ಯ ಧ್ವಜ ಅದು ಕಾವ್ಯ ನಿದ್ದಿರ್ತದೆ ರೀ. ಕಾವ್ಯ ನಿದ್ದಿರ್ತಕ್ಕಂಥ ಈಗ ಪದ್ಧತಿ ಹೇಗದು ಗೊತ್ತಿಲ್ಲ ನಮಗೆ. ಆಗಿನ ಕಾಲದ ವಿಷಯ ಹೇಳ್ತಾ ಇದ್ದು ನಮ್ಮ ಲಿಂಗಣ್ಣ ಅಜ್ಜವ್ರು ಹೇಳಿದಾಗ 45 ವರ್ಷದ ಪೂರ್ವದಲ್ಲಿ ಹೇಳಿರ್ತಕ್ಕಂಥ ವಿಷಯ ಹೇಳ್ತಾ ಇದ್ವಿ ನಿಮಗೆ. ಕಸಂ ಧ್ವಜ ಅಂದ್ರೆ ಒಂದು ಧ್ವಜ ಸ್ತಂಭ ಇರ್ತದೆ, ಅದು ಮೇಲ್ಭಾಗ ಧ್ವಜವನ್ನು ಧ್ವಜ ಹಾಕಿರ್ತಾರೆ. ಮಿಲಿಟ್ರಿ ಯೋಧರು ಇಂಥ ಧೀರ ಇರ್ತಕ್ಕಂಥ ಮಿಲಿಟ್ರಿ ಯೋಧರು ಇರ್ತಾರಲ್ಲ, ಅವರು ಅದರೊಳಗೆ ಆ ಪ್ರವೇಶ ಮಾಡಿ ಯುದ್ಧ ಮಾಡಲಿಕ್ಕೆ ತಯಾರಾಗಿ ಸನ್ನದ್ಧರಾಗ್ತಾರಲ್ಲ, ಅವರು ಪ್ರತಿಜ್ಞೆ ಮಾಡ್ತಾರಂತಾರೆ ಮೊದಲನೇದಾಗಿ. ಆ ಧ್ವಜ ಎಂಥ ಧ್ವಜ ಅಂದ್ರೆ ರಕ್ತದಲ್ಲಿ ಎದ್ದಿರ್ತಕ್ಕಂಥ ಧ್ವಜ ಇರೋದು. ಕಾವಿಯಂತೆ ಸನ್ಯಾಸಿಗಳದು ಕಾವಿ ಧ್ವಜ ಆದ್ರೆ ಮಿಲಿಟ್ರಿದ ರಕ್ತದ ಧ್ವಜ ಇರ್ತದೆ, ಕೆಂಪು ಕಾಣ್ತಲ್ಲ, ರಕ್ತದಲ್ಲಿ ಎದ್ದಿರ್ತಕ್ಕಂಥ ಧ್ವಜ. ಅವ್ರ ಮೇಲ್ಭಾಗದಲ್ಲಿ ಅಲ್ಲಿ ಬಂದು ಪ್ರತಿಜ್ಞೆ ಮಾಡ್ತಾ ಇರ್ತಾರೆ. ಪ್ರತಿಜ್ಞೆ ಮಾಡಿಕೊಂಡು ಏನು ಪ್ರತಿಜ್ಞೆ ಅಂದ್ರೆ, ನನ್ನ ದೇಹದಲ್ಲಿ ಒಂದೊಂದು ಹನಿ ರಕ್ತ ಇರೋ ಪರ್ಯಂತರ ಕೂಡ ನನ್ನ ದೇಶಕ್ಕಾಗಿ ನಾವು ಹೋರಾಡ್ತಾ ಇದ್ದೀನಿ, ದೇಶಕ್ಕೋಸ್ಕರ ನನ್ನ ಪ್ರಾಣವನ್ನು ಕೊಡ್ತಾ ಇದ್ದೀನಿ ಅಂತ್ಕೊಂಡು ಆ ಕಸಂ ಧ್ವಜದ ಕೆಳಭಾಗದಲ್ಲಿ ಹಾಯ್ದುಕೊಂಡು ಪ್ರತಿಜ್ಞೆಯನ್ನು ಮಾಡಿ ಇಲ್ಲಿಂದ ಆಚೆಗೆ ಹೋಗೋದಂದ್ರೆ ಅಭಿಪ್ರಾಯನು ಈ ದೇಶ ಸೇವೆಗೋಸ್ಕರವಾಗಿ ಮನೆಯನ್ನು ತೊರೆದು ದೇಶಕ್ಕಾಗಿ ನಾನು ಸೇವೆಗೋಸ್ಕರ ಹೋಗ್ತಾ ಇದ್ದೀನಿ ಅಂತ ಆ ಧ್ವಜದ ಕೆಳಭಾಗದ ಹಾಕೊಂಡು ಆಚೆಗಳು ಹೋಗ್ಬೇಕಂತ. ಈಗ ಹಾಗಾದ್ರೆ ಈಗೂ ಕೂಡ ಅದು ರಕ್ತದ ಧ್ವಜ ಭಾಗ, ಧ್ವಜದ ಕೆಳಭಾಗ ಕಸಂ ಧ್ವಜ ಅಂತ. ನನ್ನ ಪ್ರಾಣವನ್ನು ಕೊಡ್ಲಿಕ್ಕೆ ನಾನು ಸಿದ್ಧರಿದ್ದೀನಿ ಅಂತ ತಯಾರಾಗಿ ಪ್ರತಿಜ್ಞೆ ಮಾಡಿಕೊಂಡು ಮುಂದೆ ಹೋಗು. ನಾವೆಲ್ಲ ಸುಖವಾಗಿದ್ದೀರಿ, ಭಾಳ ಆನಂದವಾಗಿದ್ದೀವಿ. ಅಲ್ಲಿ ಅನುಭವ ನಮಗಿಲ್ಲ. ಎಷ್ಟು ಅನುಭವಿಸ್ತಾರಂದ್ರೆ ಭಾಳಷ್ಟು ಅದನ್ನು ಆ ವಿಷಯ ನಾವು ಕೇಳಬೇಕಾದ್ರೆ ಹೆಚ್ಚಾಗಿ ಸೂಲಿಬೆಲೆಯವರು, ಸೂಲಿಬೆಲೆ ಚಕ್ರವರ್ತಿಯವರ ವಿಷಯ ಕೇಳಬೇಕು. ಇವತ್ತು ಅವ್ರಿಗೆ ಆಮಂತ್ರಣ ಇತ್ತು ಇಲ್ಲಿ ಈ ಧ್ವಜ ಇಲ್ಲಿ ಬರಲಿಕ್ಕೆ, ಅವರು ಸರಣಿ ಪ್ರವಚನ ಇರೋ ಮೂಲಕ ಬರಲಿಕ್ಕೆ ಆಗಲಿಲ್ಲ. ಆಮಂತ್ರಣ ಅವ್ರಿಗೆ ಕೂಡ ಕೊಟ್ಟದಾಗಿತ್ತು. ಭಾಳಷ್ಟು ವಿಷಯ ಹೇಳ್ತಾ ಇದ್ರು ಅವರು. ಆದ್ಮೇಲೆ ನಮ್ಮಲ್ಲಿ ಅಪ್ಪವರು ಕೂಡ, ನಮ್ಮ ಅಪ್ಪವರು ಮಿಲಿಟ್ರಿ ಯೋಧರ ಮೇಲೆ ಬಹಳ ಪ್ರೇಮ ಇದ್ರು. ಒಂದು ಸಲ ಆ ಲಿಂಗಣ್ಣ ಅಂತಕ್ಕಂಥವ್ರು ಗುರುಗಳ ಅನೇಕ ಲೀಲೆಗಳು ನೋಡ್ತಕ್ಕಂಥವ್ರು ಒಂದು ಅವ್ರ ಮನುಷ್ಯರೊಳಗೆ ಬಂತದ್ದು. ಮಠದೊಳಗೆ ಬಂದಾಗ ಅಲ್ಲಿ ಅಷ್ಟೆಲ್ಲ ಮಾಡ್ತಿದ್ರು. ಮಠಕ್ಕೆ ಬಂದಾಗ ಕಟ್ಟಿಗೆ ಹೊಡಿತಾಯಿದ್ರು, ಹೂ ತೆಗೆದುಕೊಂಡು ಬರ್ತಾಯಿದ್ರು, ಪೂಜೆ ಮಾಡ್ತಾಯಿದ್ರು, ಕಸ ಗುಡಿಸೋರು, ಏನು ಸೇವೆ ಬರ್ತಾವ ಅದನ್ನೆಲ್ಲ ಅಪ್ಪವರು ಸೇವೆ ಮಾಡ್ತಾಯಿದ್ರು. ಲಿಂಗಣ್ಣ ಕಂಬಾರ ಅಂತಕ್ಕಂಥವ್ರು ಎಲ್ಲಿ ಮಧುರಖಂಡಲ್ಲಿ ಇವರು ಕೂಡ ಸಪ್ತಾಹ ಒಂದು ಸಲ ಬಂದ್ರೆ ಸೇವೆ ಮಾಡಿದ್ರೆ ರಾತ್ರಿ ಯಾವುದು ಗುರುತಿಲ್ಲ, ಯಾವಾಗಲೂ ಮಾಡ್ತಿರ್ತಾರೆ ಸೇವೆ ಮಾಡ್ತಿದ್ರು. ಆ ಸೇವೆ ಮಾಡ್ತಕ್ಕಂಥವ್ರು ನೋಡಿ ಆ ಹನುಮಂತ ಇವರು ಯಾವ ಲಿಂಗಣ್ಣ ಕಂಬಾರವರಿಗೆ ಮನುಷ್ಯರು ಅನಿಸ್ತು, ಅಪ್ಪ ಅವರು ಯಾರೆಲ್ಲ ಎಲ್ಲ ಅನುಕೂಲ ಮಾಡ್ತಾರೆ, ಚಲೋ ಮಾಡ್ತಾರೆ, ಹಾಗಾದ್ರೆ ನನಗೂ ಒಂದು ಲೀಲೆ ಆಗ್ಬೇಕಲ್ಲ, ನಮ್ಮಪ್ಪವರು ನನಗೂ ಒಂದು ಲೀಲೆಯನ್ನು ತೋರಿಸಿದಾರಂದ್ರೆ ಆಗ ನನಗೆ ಸಂತೋಷ ಆಗ್ತದೆ ಅಂತಕೊಂಡು ಹೇಳಿ ನೋಡೋಣ ಅಪ್ಪ ಅವ್ರು ಅನುಕೂಲ ಮಾಡ್ತಾರೆ ಅಂದ್ಕೊಂಡು ಮನುಷ್ಯನೊಳಗೆ ಇದ್ಕೊಂಡು, ಅಪ್ಪವ್ರ ನನಗಿವತ್ತು ಅಪೇಕ್ಷೆ ಇದೆ. ಹೇಗೆ ಅಪೇಕ್ಷೆ ಅಂದ್ರೆ, ನಾನು ವೀರ ಯೋಧ, ನನಗೆ ಆಹಾರ ನಿದ್ರಾ ಏನು ಸಂಬಂಧ ಇಲ್ಲ, ಆದರೂ ತಮ್ಮ ಲೀಲೆಯನ್ನು ನೋಡ್ಬೇಕಂತ ನನಗೆ ಅಪೇಕ್ಷೆ ಇದೆ. ನಾನು ಬರುವಷ್ಟರಲ್ಲಿ ನನಗೆ ಖರ್ಜೂರ ಹೋಳಿಗೆ ತುಪ್ಪನ್ನು ಪ್ರಸಾದ ಮಾಡ್ಬೇಕು ನನ್ನ ಅಪೇಕ್ಷೆ ಇದೆ ಅಪ್ಪವ್ರ ಅಂತ ಮನೆಯೊಳಗೆ ಹೇಳ್ಕೊಂಡು ಮಠಕ್ಕೆ ಹೋದ್ರೆ ಬಂದ ಕೂಡಲೇ ಲಿಂಗಣ್ಣ ಬೈಲೆ, ಹ್ಞೂ ರೀ ಅಪ್ಪವ್ರ ಹೋಗು, ಶರಣಮ್ಮ ಇವ್ರು ಕರ್ಕೊಂಡು ಹೋಗ್ಬಿಡು, ಲಿಂಗಣ್ಣನಿಗೆ ಸಾಕನ್ನುವಷ್ಟು ಪರ್ಯಂತರಾಗಿ ಖರ್ಜೂರ ಹೋಳಿಗೆ ತುಪ್ಪ ನೀಡೋರಿಗೆ ಸಾಕಾಗೋಷ್ಟ್ರಿ. ಮತ್ತೊಂದು ಒಂದು ಗಂಟೆ 2 ಗಂಟೆ ಬಿಟ್ಟು ಲಿಂಗಣ್ಣ ಮತ್ತೆ ಪ್ರಸಾದ ಹೋಗು, ಅಪ್ಪವ್ರ ಪ್ರಸಾದ ಆಗ್ಯದ್ರಿ ಅಪ್ಪವ್ರ, ಹೊಟ್ಟೆ ತುಂಬ್ಯದ ಎಲ್ಲಿ ಇಡ್ಲಿ ಅವು ಪ್ರಸಾದ ಮಾಡೋಕೆ ಅನಿಸುತ್ತಲ್ಲ ರೀ, ಸಾಕಾಗುತ್ತ ಅಲ್ಲಿ ನಿಂತ್ಕೊಂಡು ಹೇಳಿ ಅಪ್ಪವ್ರು ಹೇಳಿದ್ರು, ಹೋಗಿ ಕಟ್ಟಿಗೆ ಬಡಿ, ಸಾಕಷ್ಟು ಹೊಡಿ ಕಟ್ಟಿಗೆನ, ಹಸಿವಾಗ್ತದೆ, ಹೋಗಿ ಮತ್ತುಣ್ಣು. ಕಟ್ಟಿಗೆ ಒಡಿಸಿ ಮತ್ತೆ ಖರ್ಜೂರ ಹೋಳಿಗೆ ತುಪ್ಪ ಮತ್ತೆ ಉಣಿಸಿದ್ರು. ಅಪ್ಪ ಅವ್ರು ಸಾಕಾಗಿದ್ರಪ್ಪ ಎಲ್ಲ ಸಾಕು, ಹಾಂ ಬಿಡು. ಮತ್ತೊಂದು ಗಂಟೆ 2 ಗಂಟೆ ಬಿಟ್ಟು ಮತ್ತೆ ಹೋಗಿ ಪ್ರಸಾದ ಮಾಡು, ಅಪ್ಪವ್ರ ಹೊಟ್ಟೆ ತುಂಬಿದ್ರಪ್ಪ ಅವ್ರ ಕಟ್ಟಿಗೆ ಹೊಡಿ ಹೊಡಿ ಕಟ್ಟಿಗೆ, ಮತ್ತೆ ಕಟ್ಟಿಗೆ ಹೊಡಿಸ್ರಿ ಅದು ಒಳಗಿಂದೆಲ್ಲ ಕರುವಂತೆ ಮಾಡಿ ಮತ್ತೆ ಪ್ರಸಾದ 3 ಸಲ. ಅಂದ್ರೆ ನನ್ನ ಗುರುಗಳು ನನ್ನ ಅಪೇಕ್ಷೆ ಪೂರ್ಣ ಮಾಡ್ತಾರಲ್ಲ ನೋಡ್ಬೇಕಂತ ಅಪೇಕ್ಷೆ ಪಟ್ಟು ಅವ್ರು ಹಸಿವಾಗಿ ಮಾಡ್ತಕ್ಕಂಥಲ್ಲ, ಅದು ಗುರುಗಳ ಪರೀಕ್ಷೆ ಮಾಡ್ಬೇಕಂದ್ರೆ ನನಗೆ ಅನುಕೂಲ ಮಾಡ್ತಾರಲ್ಲ ಅನುಗ್ರಹದಲ್ಲಿ ನೋಡ್ಬೇಕಂತಂದ್ರೆ 3 ಸಲ ಏನು ಮಾಡಿದ್ರಿ ಪ್ರಸಾದ ಮಾಡಿಸಿದ್ರು, ಪ್ರಸಾದ ಮಾಡಿಸಿದ್ರು, ಪ್ರಸಾದ ಮಾಡಿದರು. ಹೀಗೆ ಆ ಲಿಂಗಣ್ಣವ್ರ ಚರಿತ್ರೆ ಕೂಡ ಬಹಳ ಬಹಳ ವಿಶೇಷವಾಗಿ ಬರ್ತಕ್ಕಂಥ ಅಪ್ಪವ್ರ ಚರಿತ್ರೆಯಲ್ಲಿ. ಒಂದ್ಸಲ ನಮ್ಮಲ್ಲಿ ರಾಮಣ್ಣ ಹಟ್ಟಿ ಅಂತಕ್ಕಂಥವ್ರು ಎಲ್ಲಿ ನಂದೇಶ್ವರದಲ್ಲಿ, ಮದರ್ಖಂಡಿಲಿ, ಹಾಂ ನಮ್ಮ ನಂದೇಶ್ವರ ಅಂದ್ರೆ ನಂದೇಶ್ವರ ಅಂತ ರೂಢಿ ಆಗ್ಯದ, ಮದರ್ಖಂಡಿ ಮಾಡ್ತಾ ಹೋಗಿದ್ದ ಅಲ್ಲಿ ಆ ಊರೊಳಗಿದ್ದಾಗ ಅಲ್ಲಿ ಅಪ್ಪವ್ರ ಶಿಷ್ಯರವರು ಹೊಸದಾಗಿ ಮಿಲ್ಟ್ರಿಗೆ ಹೋದರು. ಹೋದಾಗ ಬೆಂಗಳೂರೊಳಗೆ ಟ್ರೈನಿಂಗ್ ನಡೀತಾ ಇತ್ತು. ವಾಯು ವಿಮಾನ ಖಾತೆಯಲ್ಲಿ ನಡೀತಾ, ಅದಕ್ಕೇನು ಹೇಳ್ತಾರೆ, ಏರ್ಫೋರ್ಸ್ನಲ್ಲಿ. ಆಗ ಒಂದು ಟಪಾಲು ಬರೆದ್ರು ಅವರು ಅಪ್ಪವ್ರಿಗೆ. ಟಪಾಲು ಬರೆದುಕೊಂಡು, ಅಪ್ಪವರೇ ನನಗೆ ಬಹಳ ಹಳಹಳಾಗ್ಯದ, ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಇರ್ತಕ್ಕಂಥ ಗುರುಗಳನ್ನು ಮರೆತುಕೊಂಡು ಅವ್ರ ದರ್ಶನದಲ್ಲಿ ನಾನು ಇಲ್ಲಿ ದೂರ ಬಂದಿದ್ದೇನೆ. ಈಗ ಮಿಲಿಟ್ರಿ ಒಳಗೆ ನಾನು ಈಗ ನನಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ತಮ್ಮ ದರ್ಶನ ಮತ್ತು ಅಪೇಕ್ಷೆ ಆಗ್ತದೆ, ಬರಲಿಕ್ಕೆ ಅವಕಾಶ ಇಲ್ಲ, ದರ್ಶನ ಆಗಲಿಲ್ಲ ಗುರುಗಳದ್ದು ಅಂತಕೊಂಡು ದೇಶ ಸೇವೆ ಸಿಕ್ತು, ಗುರುಗಳ ಸೇವೆ ಕಳ್ಕೊಂಡೆ ಅಂತಕೊಂಡು ಹೇಳಿ ಹೀಗೆ ಬರೆಯುವಾಗ, ಟಪಾಲು ಬರೆಯುವಾಗ ಕಣ್ಣೀರು ಬಂದು ಆ ಅಕ್ಷರ ಮೇಲೆ ಬಿದ್ದಾಗ ಅಕ್ಷರ ಅಳಿಕೆತ್ತು ಅಪ್ಪರೇ. ಈ ಅಳಿಕಿದ ಅಕ್ಷರ ತಮ್ಮನ್ನು ಅಗಲಿದ ಕಣ್ಣೀರು ಬಿದ್ದು ಅಳಿಕೆದಪ್ಪರ, ನಾನೇನು ಮಾಡಲಿ ಅಂತ್ಕೊಂಡು ದುಃಖ ಮಾಡಿ ಟಪಾಲು ಹಾಕಿದರು. ಅಪ್ಪವ್ರು ನಮ್ಮಿಂದ ಟಪಾಲು ಬರೆಸಿದ್ರು. ಟಪಾಲು ಅಲ್ಲಿ ಮಠದೊಳಗೆ ನಾವು ಟಪಾಲು ಬರಿತಾ ಇದ್ದೀವಿ. ಹೇಳಿದರು ಅಪ್ಪ ಹೇಳಿದ್ರು, ನೆನೆದವರ ಮನದಲ್ಲಿ ಅಂತ ಗುರುಗಳಂದ್ರೆ. ಗುರುಗಳು ಎಲ್ಲಿರ್ತಾರೆ, ಯಾರು ಸ್ಮರಿಸ್ತಾರೋ ಅಲ್ಲೆಲ್ಲ ಇರ್ತಾರೆ. ದೇಶ ಸೇವೆ ಮಾಡಿದ್ರೆ ಅಂದ್ರೆ ಎಲ್ಲ ರೂಪವು ಸದೃಢ ಇರುವಾಗ ದೇಶ ಸೇವೆ ಮಾಡಿದಾಗ ಅಲ್ಲಿ ಮಾಡಿರ್ತಕ್ಕಂಥ ಸೇವೆ ನಮ್ಮ ಸೇವೆನ. ನಾನು ಎಲ್ಲಿಲ್ಲ ಅಂದ್ರೆ ದೇವರು ಎಲ್ಲಿಲ್ಲ, ಗುರುಗಳು ಎಲ್ಲಿಲ್ಲ ಅಂದ್ರೆ ಎಲ್ಲ ಕಡೆ ಪರಿಪೂರ್ಣ ತುಂಬಿದ್ದಾರೆ. ಎಲ್ಲಿ ಸೇವೆ ಮಾಡ್ತಾರೆ ದೇಶ ಸೇವೆ, ಈಶ ಸೇವೆ, ನೀ ಮಾಡ್ತಕ್ಕಂಥ ಸೇವೆ ಅಲ್ಲ ನನ್ನ ಸೇವೆ. ಯಾರು ನೋಡ್ತೀವಿ ಅವರೆಲ್ಲರೂ ಹೃದಯದಲ್ಲಿ ನಾನೇ ಇದ್ದೀನಿ. ಎಲ್ಲಿ ಮಿಲಿಟರಿಯಲ್ಲಿ ಹೋಗು, ಎಲ್ಲಿ ಹೋಗ್ತಾ ಹೋಗು, ಸೇವೆಯನ್ನು ಮಾಡು, ಎಲ್ಲೆಲ್ಲ ನೋಡ್ಲಿಕ್ಕದ ನೀ ಎಲ್ಲಿ ಯಾರು ನೋಡ್ತೀವಿ ಅವ್ರ ಹೃದಯ ನಾ ಇದ್ದೆ ಅಂತ ಅವ್ರ ಹೃದಯದಲ್ಲಿ ನೋಡು, ನಾ ಸಿಗ್ತಾ ಇದ್ದೀನಿ, ಕಾಣ್ತಾ ಇದ್ದೆ ಅಂತ ಹೇಳಿದ್ರಪ್ಪ. ದೇಶ ಸೇವೆ ಅಗಲಿದೆ ಅಂತಕ್ಕಂಥದ್ದಲ್ಲ, ಗುರುಗಳನ್ನು ಅಗಲಿದೆ ಅಂತ ಹೇಳಿಕ್ಕೆ ಹೋಗ್ಬೇಡ, ಗುರುಗಳು ಅಗಲುವುದಿಲ್ಲ. ದೇಶ ಸೇವೆಯನ್ನು ಮಾಡು. ದೇಶ ಸೇವೆ, ಈಶ ಸೇವೆ, ಜನಸೇವೆ, ಜನಾರ್ದನ ಸೇವೆ. ಹೋದ್ ಕಳಿಸ್ಕೊಟ್ರು. ಇವತ್ತು ಕೂಡ ಅವರು ರಿಟೈರ್ಡಾಗಿ ಬಂದಿದ್ದಾರೆ. ಅವರು ಭಕ್ತಿವಂತರು. ಲಿಂಗಣ್ಣ ಅಂತಕ್ಕಂಥವ್ರು ಇವ ಮೊದಲು ಒಂದು ವಿಷಯ ಹೇಳ್ತಾವಲ್ಲ, ಅದ್ರ ಜೊತೆ ಗುರುಗಳ ಕೃಪಾಶ್ವರ ಅಂತದಂದ್ರೆ ಸಿಯಾಚನ್ ಅಂತ ಹೇಳಿದಾರೆ ಮಿಲಿಟ್ರಿಯಲ್ಲಿ. ಸಿಯಾಚನ್ ಅಂತ ಒಂದು ಸ್ಥಾನ ಅದು. ಅದು ಎಷ್ಟು 1800 ಮೀಟ್ರ್, 18,000 ಮೀಟ್ರ್ ಇರ್ಬೋದು. ಅದಕ್ಕಿಂತ ಪೂರ್ವದಲ್ಲಿ ಒಂದೊಂದು ಸ್ಥಾನ ಬರ್ತದೆ, 12,500 ಮೀಟ್ರ್ ದೂರದಲ್ಲಿ. ಕಲ್ಲಳ್ಳಿಯವರೊಬ್ಬರು ವೆಂಕಟೇಶ್ ಅಂತಕ್ಕಂಥವ್ರು, ವೆಂಕಟೇಶ್ ಅಂತೇಳಿ ಮಿಲಿಟ್ರಿ ಅವರು ಅಲ್ಲಿದ್ದಾರೆ. 1700 ಮೈನಸ್ ಡಿಗ್ರಿ ಅಲ್ಲಿ ವಾತಾವರಣ ಆಗಿತ್ತು. ಅವ್ರಿಗೆ 5 ಲಕ್ಷ ರೂಪಾಯಿದು ಬೆಲೆ ಬಾಳುವ ವಸ್ತುಗಳು ಅವ್ರ ಮೈ ಮೇಲೆ ಸರ್ಕಾರದವ್ರು ಅನುಕೂಲ ಮಾಡಿದರು. ಅಂದರೆ ಚಳಿ ಆಗಬಾರ್ದು, ತೊಂದರೆ ಆಗಬಾರ್ದು, ಮಿಲಿಟ್ರಿಯಲ್ಲಿ ಭಾಳ ಕಷ್ಟ. ಯಾರಲ್ಲಿ ಹೋಗಿ ಸಿಯಾಚಿನ್ಗೆ ಹೋಗ್ತಾರೆ ನೋಡ್ರಿ, ಅವರು ಅಲ್ಲಿ ಹೋಗಿ 3 ತಿಂಗಳು ವಾಸ ಮಾಡಿದ್ರೆ 5 ವರ್ಷದ ಆಯುಷ್ಯ ಕಡಿಮೆ ಆಗ್ತದೆ ಅಂತಲ್ಲಿ ಹೋಗಿ ದೇಶ ಸೇವೆ ಮಾಡ್ಕೋರು ಅಂಥದ್ದಿರ್ತದೆ. ಅಲ್ಲಿ ಹೋಗಿ ಅದಕ್ಕಿಂತ ಸ್ವಲ್ಪ ಕೆಳಗೆ 1250 ಮೀಟ್ರ್ ಎತ್ತರ, 1000 ಮೀಟ್ರ್ ಎತ್ತರದಾರ ಇದ್ದರು. ಬಹಳಷ್ಟು ಕಷ್ಟ ಆಗ್ಯದ.
ನಾವು ಫೋನ್ ಮಾಡಿದ್ರು, ಅಪ್ಪ ಅವರೇ ನನಗೆ ಹೀಗಾಗ್ಯದ ಅಂತ. ನಾವು ಹೇಳಿದ್ವಿ, ಗುರುಗಳ ಸ್ಮರಣೆ ಮಾಡಿರಿ, ಭಕ್ತಿಯಿಂದ ಪ್ರಾರ್ಥನೆ ಮಾಡಿರಿ, ಪ್ರಾರ್ಥನೆ ಒಳಗೆ ದೊಡ್ಡ ಶಕ್ತಿ ಇರ್ತದೆ. ಈ ನಿಮ್ಮೆಲ್ಲ ಆ ತಂಪೆಲ್ಲ ಹೋಗಿ ಬಿಸಿಯಾಗಿ ಬಿಡ್ತದೆ. ಗುರುಗಳ ಸ್ಮರಣೆ ಮಾಡಿ ದೇಶ ಸೇವೆಗೆ ಸಿದ್ಧತೆ ಆಗೋದು ಅಂತ ಹೇಳಿದಾಗ ಅಲ್ಲಿಂದ ಓಂ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರಾಯ ನಮಃ ಅಂತ ಅವ್ರು ನಾಮಸ್ಮರಣೆ ಮಾಡ್ಲಿಕ್ಕೆ. ನಾವು ಕೂಡ ನಾಮಸ್ಮರಣೆ ಮಾಡಿದೀವಿ. ಒಂದು ಸಾಲ ಒಂದು ಅವ್ರಿಗಂತೂ ಇನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಅಷ್ಟು ತ್ರಾಸಾಗಿತ್ತು. -18 ಡಿಗ್ರಿ ಇತ್ತು, ಅಷ್ಟು ತಂಪಿತ್ತು. ಆಮೇಲೆ ಅದು ಹಾಗೆ ಬಿಸಿ ಆಗ್ತಾ ಬಿಸಿ ಆಗ್ತಾ ಬಂದು ವಾತಾವರಣ ಹೇಗಾಯ್ತದೆ, ಒಂದು 2, 3, 2 ವರ್ಷ, 3 ವರ್ಷ ಇರ್ಬೋದು, 2 ವರ್ಷ, 2 ವರ್ಷ ಹಿಂದೆ ಅದು. ಅಲ್ಲಿಂದ ಒಂದು 20 ನಿಮಿಷ ಒಳಗೆ ಅಲ್ಲಿ ವಾತಾವರಣ ಅವ್ರಿಗೋಸ್ಕರ ಸದ್ಗುರು ಹೇಗೆ ಅನುಕೂಲ ಮಾಡಿದ್ರು, ಮಿಲ್ಟ್ರಿಗೆ ಅನುಕೂಲ ಮಾಡಿದ್ರು ಅಂದ್ರೆ, ಈ ಕಲ್ಲೇ ಅದಲ್ಲ ಪರ್ವತ ಪ್ರದೇಶ, ಪರ್ವತ ಪ್ರದೇಶನ ಇದ್ದಾಗ ಎಷ್ಟು ಹೇಗದ ವಾತಾವರಣ, ಅಷ್ಟು ಬಿಸಿಯಾದ ವಾತಾವರಣ ಆಯ್ತು ಬಿಟ್ರಪ್ಪ ಅವ್ರ, ನನಗೆ ಆರಾಮೇ ಆಗ್ಬಿಡ್ತು, ಆರಾಮ ಆತು ಅಂತ ಹೇಳಿದರು. ಗುರುಗಳ ಕೃಪಾಶೀರ್ವಾದ ಹೀಗಿರ್ತದೆ. ಇನ್ನೊಬ್ಬ ಮುರುಗೇಶ ಮಾಳಿ ಅಂತ ಹೇಳಿದಾರೆ. ಮುರುಗೇಶ ಮನ್ಮನೆ ಆಗಿರ್ತಕ್ಕಂಥದ್ದು ಇದು ಪಾಕಿಸ್ತಾನದ ಅತಿ ಸಮೀಪದಲ್ಲಿ ಒಂದು 300 ಫೂಟ, 300 ಅಡಿ ಅದು ಹೋದ್ರೆ ಮುಂದೆ ಪಾಕಿಸ್ತಾನದ ಅಲ್ಲಿ ವಾಸ ಮಾಡ್ತಾ ಇತ್ತು. ತಮ್ಮ ಈಗ ಕೂಡ ಅಲ್ಲಿದ್ದಾರೆ. ಆಗ ಪಾಕಿಸ್ತಾನ ಅಂದ್ರೆ ಅದು ಭಾರತದ ಒಂದು ಭಾಗನ ಮೊದಲದು ಒಡ್ಕೊಂಡು ಹೋದ ನಂತರ ಕೆಟ್ಟ ಗುಣ ಬಂದ್ಬಿಡ್ತು ಪಾಕಿಸ್ತಾನ ಅಂದ್ರೆ. ಅವ್ರು ಯಾವಾಗಲೂ ಮೋಸ ಮಾಡ್ತಕ್ಕಂಥದ್ದು ಇಂಥದ್ದು ಕಲ್ತ್ಕೊಂಡ್ಬಿಟ್ರು. ಆನಂತರ ಅಲ್ಲಿಂದ ಅವರು ಒಳ ನುಸುಳಿ ಒಳಗೆ ಬಂದಾರ. ಕಾರಣ ಏನಂದ್ರೆ ಬಹಳಷ್ಟು ಮಂಜು ತುಂಬಿಬಿಟ್ಟದೆ. ಆ ಮಂಜುಗಳು ಕಾಣ್ತಾ ಇಲ್ಲ. ಬಂದು ಪಾಕಿಸ್ತಾನ ಒಳಭಾಗದಲ್ಲಿ ಭಾರತದೊಳಗೆ ಬಂದು ಭಾರತ ಕಾಣಿಸಲ್ಲ ಮಂಜಿನೊಳಗೆ ಬಂದು ಅಲ್ಲಿರ್ತಕ್ಕಂಥ ಜನರನ್ನ, ಭಾರತದ ಜನರನ್ನ, ಯೋಧರನ್ನ ಹೊಡಿತಾ ಇದ್ದಾರೆ. ಮೂರು ಮಂದಿ ಒಂದು ಬಂದಾರ ಒಳಗೆ, ಮೂರು ಮಂದಿ ಬಂದಾರ. ನಮ್ಗೆ ಫೋನ್ ಮಾಡಿದ ಮುರುಗೇಶ್ ಅಂತ, ಮುರುಗೇಶ್ ಮಾಳಿ, ಅಪ್ಪ ಅವರ ಹೀಗಾಗ್ಯದ, ಮಂಜು ತುಂಬಿಟ್ಟದೆ ಎಲ್ಲ ಕಡೆ ಅಂತ. ನಾವು ಹೇಳಿದ್ವಿ, ಗುರುಗಳು ಮಿಲಿಟ್ರಿ ಯಾವಾಗಲೂ ಅಪ್ಪರ ಶಿಷ್ಯರು ಭಾಳಷ್ಟು ಮಂದಿ ಮಿಲಿಟ್ರಿ ಒಳಗಿದ್ದಾರೆ. ಈಗ ಆಶೀರ್ವಾದ ಮಾಡಿ ಮಾಡಿದ್ವಿ. ಈಗ ಎಲ್ಲ 2-3 ವರ್ಷದಿಂದ ಅಪ್ಪರ ಚರಿತ್ರೆ ಕೇಳ್ತೀರಿ, ಅದ್ರೊಳಗೆ ಮಿಲಿಟ್ರಿ ಒಳಗೆ ಭಾಳಷ್ಟು ವಿಷಯ ಕೇಳಿದ್ದೀರಿ ನೀವು. ಅಪ್ಪರ ಚರಿತ್ರೆ ಭಾಳಷ್ಟು ಮಂದಿ ಮಿಲಿಟ್ರಿ ಅವರು ಇದ್ದಾರೆ, ಭಾಳ ಒಳ್ಳೆಯ ಲೀಲೆಗಳು ಅದ್ರೊಳಗೆ. ಅದಕ್ಕೆ ಅಪ್ಪವ್ರು ಮಹಾಸಾಮರ್ಥ್ಯದವ್ರು ಇದ್ದಾರೆ, ಮಿಲಿಟ್ರಿಗೆ ಅನುಕೂಲ ಮಾಡ್ತಾರೆ ಅಪ್ಪವರು. ನೀವು ಭಕ್ತಿಯಿಂದ ನಾಮಸ್ಮರಣೆ ಮಾಡು, ಮೊಬೈಲ್ ಸ್ವಲ್ಪ ಹೊರಬಾಗಿ ಹಿಡಿ ಅಂತೇಳಿ. ಹೊರಬಾಗಿ ಹಿಡಿದಾಗ ಅಪ್ಪವರು ಸ್ಮರಣೆ ಮಾಡಿದ್ವಿ. ಅಪ್ಪವರು ಸ್ಮರಣೆ ಮಾಡಿ ಸೂರ್ಯದೇವರ ಕುರಿತು ಪ್ರಾರ್ಥನೆ ಮಾಡಿದ, ಸೂರ್ಯದೇವರೇ, ನೀವು ಮಹಾಸಾಮರ್ಥ್ಯವಂತರಿದ್ದೀರಿ, ಗುರುಗಳ ಕೃಪಾಶೀರ್ವಾದ, ನಮ್ಮ ಮಿಲಿಟರಿ ಯೋಧರು ಸಾಯ್ತಾ ಇದ್ದಾರೆ, ಪಾಕಿಸ್ತಾನದ ಜನರು ಒಳಭಾಗ ನುಸುಳಿದ್ದಾರೆ, ಈ ತಕ್ಷಣದಲ್ಲಿ ಇರ್ತಕ್ಕಂಥ ಯಾವ ಮಂಜದಲ್ಲ ಅದೆಲ್ಲ ನಿವೃತ್ತಿ ಆಗುವಾಗೆ ಅನುಗ್ರಹ ಮಾಡಿರಿ ಅಂತಕೊಂಡು ಹೇಳಿ ಅಪ್ಪವ್ರು ಪ್ರಾರ್ಥನೆ ಮಾಡಿ ಹೇಳಿದ್ರೆ, ಒಂದು 4 ನಿಮಿಷದ ಒಳಭಾಗದಲ್ಲಿ ಅಪ್ಪವ್ರಿಗೆ ಮಂಜೆಲ್ಲ ಹೋಗಿಬಿಡ್ತು, ಪಾಕಿಸ್ತಾನ ಕಾಣ್ಲಿಕ್ಕೆ ಅಂತ ಹೇಳಿ.
ಮನ್ಸು ಹೋಗಿಬಿಡ್ತ್ರಿ. ಮನ್ಸು ಹೋಯ್ತು ಹೋಯ್ತು ಅನ್ನೋ ಅಷ್ಟೊಳಗೆ ಅಪ್ಪವ್ರ ನಮ್ಮವ್ರು ಪಾಕಿಸ್ತಾನ ಮೂರು ಮಂದಿನ ಹೊಡೆದು ಬಿಟ್ರಿ ಅಪ್ಪವ್ರ ಫೋನ್ ಮಾಡಿ ಮರಳಿ. ಮೊನ್ನೆ ಮೊನ್ನೆ ಇದು ಮೊನ್ನೆ ಮೊನ್ನೆ ಆಗಿರ್ತಕ್ಕಂಥದ್ದು. ಗುರುಗಳು ಹೇಗೆ ಅನುಕೂಲ ಮಾಡ್ತಾರೆ ಮಿಲ್ಟ್ರಿಗೆ ಬಹಳ ವಿಶೇಷವಾಯಿತು. ಮತ್ತು ಮಿಲ್ಟ್ರಿ ಅವ್ರು ಹೇಗಿರ್ತಾರಂದ್ರೆ ಲಕ್ಕಣ್ಣ ಅಂತೇಳಿ ಒಬ್ಬ ಲಕ್ಕಣ್ಣ ಕಂಕಣೋಡಿ ಮೊದಲು ಕಂಡೇವ್ರಿ. ಈ ಮೊನ್ನೆ ಯುದ್ಧ ನಡೀತಲ್ಲ ಈಗ ಸಿಂಧೂರು, ಆಗ ಅಲ್ಲಿದ್ದರು ಅವರು. ಇದು ಬಂದಿರತಕ್ಕಂಥ ಡ್ರೋನ್ಗಳನ್ನು ಹೊಡೆದು ಉರುಳಿಸ್ತಾ ಇದ್ರು. ನಾವು ಫೋನ್ ಮಾಡ್ತಾಯಿದ್ರು, ಫೋನ್ ಒಳಗೆ ತಮ್ಮ ಆ ಫೋಟೋ ಬಿಡ್ತಾಯಿದ್ರು. ಅಪ್ಪವ್ರ ಹೀಗೆ ಮಾಡೀರಿ ಅಪ್ಪವ್ರ, ಡ್ರೋನ್ ಹೊಡೆದು ಕೆಡವೀರಿ, ನಮ್ಮ ಮುಂದೆ ಪಾಕಿಸ್ತಾನ ಪುಡಿ ಪುಡಿ ಆಗ್ಲಿಕ್ಕೆ ಅಪ್ಪವ್ರ, ಬಿಡುದಿಲ್ಲ ಅವ್ರನ್ನ. ಅವರು ಮುಂದೆ ಏನಾದ್ರು ಭಯ ಅನಿಸ್ತದ ಅಂತ ಕೇಳ್ರಿ. ಇಲ್ಲರಪ್ಪ ಅವ್ರ, ಗುರುಗಳ ಕೃಪಾಶೀರ್ವಾದ, ಎಂಥ ಭಯನ, ಭಯ ಅನ್ನೋದು ನಮಗಿಲ್ಲ. ನಾವು ಇವ್ರು ಹೇಳಿದ್ರು ಗುರುಗಳ ಕೃಪಾಶೀರ್ವಾದದಲ್ಲಿ ಮತ್ತೇನು ಬೇಕಾಗಿಲ್ಲ, ನಮ್ಗೆ ಭಾಳ ಸಂತೋಷ ಇದೆ ಅಪ್ಪವ್ರ. ಹೇಗೆ ಧೈರ್ಯ ಹೇಗೆ ಅಂತ ಕೇಳಿ ಅವ್ರು ಹೇಳ್ರು, ಪಾಕಿಸ್ತಾನದ ಬರ್ತಕ್ಕಂಥ ಏನು ಬಾಂಬ್ ಬರ್ತಾವಲ್ರಿ, ಜಿಗಿದ್ಕೊಂಡು ಅದನ್ನ ಎದಿಗೆ ಅಪ್ಕೋಬೇಕಂತಕ್ಕಂಥ ಅಂಥ ಒಂದು ಧೈರ್ಯ ಬರ್ತದೆ ನಮಗೆ. ಹಿಂದೆ ಹಿಂದೆ ನಮ್ಮ ಗುರುಗಳಿದ್ದಾರೆ, ನಮ್ಗೆ ಯಾವ ಕಾಲಕ್ಕೂ ತೊಂದರೆ ಇಲ್ಲ ಅಂತಕ್ಕಂಥದ್ದು ಅಂತಕೊಂಡು ಹೇಳಿ ಬರುವ ಬಾಂಬ್ಗಳು ಅಂಜುದಲ್ರಿ, ಮುಂದೆ ತಡಿಯನ್ನು ಹಿಂದೆ ಇಡಬಾರ್ದು ಅಂತ ಅಷ್ಟೇ ಅಲ್ಲ, ಬರುವ ಬಾಂಬ್ಗಳು ಆ ಕಡೆಗೆ ತಾವೇ ಹೋಗಿ ಆ ಬಾಂಬ್ಗಳು ಹಿಡಿದುಕೊಂಡು ಅದು ಅಪ್ಕೋಬೇಕು ಅಂತ ಹಾಗೆ ನನಗೆ ಆಗ್ತದಂದ್ರೆ ವೀರ ಯೋಧರದಲ್ಲ, ಮಹಾದೇವರದಲ್ಲ, ಇಲ್ಲಿ ಕೂತಿರೋ ಇನ್ನೂ ಎಷ್ಟು ಮಂದಿ ಅಲ್ಲ, ಇವ್ರ ಸಾಮರ್ಥ್ಯ ಅಂತದ, ಎಂಥ ಧೈರ್ಯ ಇರ್ತದೆ, ಎಷ್ಟು ಶಕ್ತಿಶಾಲಿ ಇರ್ತಾರೆ, ಯಾವ ಪ್ರಕಾರವಾಗಿ ದೇಶಕ್ಕೆ ಹೋರಾಡಿ ನಮಗೆ ಯಶಸ್ಸು ತಂದು ಕೊಡ್ತಾರೆ. ನಾವು ನೀವು ಸುಖವಾಗಿದ್ದೀವಿ ಅಂದ್ರೆ ಆಗ ಸುಖವಾಗಿಲ್ಲ ರೀ, ಹಾಗೆ ಸುಖವಾಗಿಲ್ಲ. ಒಬ್ಬ ತಾಯಿ ಭೂಮಿಗೆ ಮಗುವನ್ನು ಕೊಡ್ತಾರೆ, 9 ತಿಂಗಳು 9 ದಿವಸ ಹೊತ್ಕೊಂಡು ಅಡ್ಡಾಡ್ತಾರೆ, ಅಪಾರ ಕಷ್ಟ ಕೊಟ್ಟಿರ್ತಾರೆ. ಆದ್ರಂತೆ ವೀರ ನಾವು ಸುಖವಾಗಿದ್ದೀವಿ ಅಂದ್ರೆ ನಮ್ಗೆ ಯಾವಾಗಲೂ ರಕ್ಷಣೆ ಮಾಡ್ತಾರೆ. ತಾಯಿ 9 ತಿಂಗಳು ಹೊತ್ತರೆ ಭಾರತ ಮಾತೆ ಇವರೆಲ್ಲ ಹೊತ್ಕೊಂಡು ರಕ್ಷಣೆ ಮಾಡ್ತಾರೆ. ಭಾರತ ಮಾತೆ ರಕ್ಷಣೆಗೋಸ್ಕರವಾಗಿ ಆಜೀವನ ಪರ್ಯಂತರವಾಗಿ ಮಿಲಿಟರಿ ಅವರು ಹೋರಾಡ್ತಾರೆ, ತಮ್ಮ ಪ್ರಾಣದ ಹಂಗು ದೊರೆದು ಹೋರಾಡಿ ನಮ್ಮೆಲ್ಲರೂ ಯಶಸ್ಸು ತಂದು ಕೊಡ್ತಾ ಇದ್ದಾರೆ. ಭಾರತ ಜಯಶಾಲಿ ಮಾಡ್ತಾರೆ. ಭಾರತ ದೇಶ ಇವತ್ತು ಗುರು ದೇಶ ಅಂತ ಹೇಳ್ಕೊಳ್ತಲ್ಲ, ಆ ಗುರು ದೇಶ ಸುರಕ್ಷಿತವಾಗಿ ಉಳಿಬೇಕಾದ್ರೆ ಗುರು ದೇಶಕ್ಕೆ ರಕ್ಷಣೆ ಇರ್ತಕ್ಕಂಥ ಈ ಶಿಕ್ಷಕರು ಬಂದ ಶಿಕ್ಷಕರಿದ್ರು, ಶಿಕ್ಷಕರು ಮಿಲಿಟರಿಯಲ್ಲಿ ಏನು ಮಾಡ್ತಾರೆ ಹೇಳ್ತೀವಿ, ಟ್ರೈನಿಂಗ್ ಕೊಡ್ತಾ ಇರೋದು. ಭಾರತ ದೇಶ ಗುರು ದೇಶ, ಮಿಲಿಟರಿಯಲ್ಲಿ ಗುರುಗಳಾಗಿ ಅಲ್ಲೆಲ್ಲ ಅವ್ರಿಗೆ ಪಾಠ ಹೇಳಿ ಬಂದಿರತಕ್ಕಂಥ ಮಹಾದೇವರು, ದೇವರಲ್ಲಿ ಕೂಡ ದೇವಾದಿ ದೇವ ಮಹಾದೇವ ಅಂತ ಬರ್ತದೆ. ಹಾಗೆ ನಮ್ಮ ಭಾರತ ದೇಶದ ವೀರ ಯೋಧರು ನಂದೇಶ್ವರಿಗೆ ಬಂದು ನಂದೇಶ್ವರದ ಕೀರ್ತಿಯನ್ನು ತಂದಿರತಕ್ಕಂಥ, ದೇಶದ ಕೀರ್ತಿಯನ್ನು ತಂದಿರತಕ್ಕಂಥ ಮಹಾದೇವರು ಹೇಳ್ಬೇಕಂತ ಮಿಲಿಟರಿ ಹೇಳ್ತಕ್ಕಂಥ ಭಾಳಷ್ಟು ಇರ್ತದೆ ರೀ, ಭಾಳಷ್ಟು ಇರ್ತದೆ. ಸಮಯದ ಅಭಾವ ಕೂಡ ಇರ್ತಲ್ಲ. ನಾವು ಹಾಗೆ ಹೇಳ್ಕೊತ ಕೂತ್ರೆ ಪ್ರವಚನ ಮಾಡೋ ಒಂದೊಂದು ಒಂದೂವರೆ ತಾಸು 2 ತಾಸು ಹೇಳ್ತೀವಿ. ಆದರೆ ಇರ್ತಕ್ಕಂಥದ್ದು ಏನಂತ ಸಮಯ ಕೂಡ ಎಲ್ಲ ಜನರು ಪ್ರಸಾದ ಸಮಯ ಅದ. ಆತ್ಮೀಯರೇ, ಗುರುಗಳ ಕೃಪಾ ಆಶೀರ್ವಾದ ಅಂತಕ್ಕಂಥದ್ದು ಭಾಳ ಶ್ರೇಷ್ಠದ. ಗುರುಗಳ ಕೃಪೆಗೋಸ್ಕರವಾಗಿ ಏನು ಮಾಡ್ಬೇಕ್ರಿ?
ಎಲ್ಲರೂ ನಾಮಸ್ಮರಣೆ ಮಾಡಬೇಕು. ವೀರ ಯೋಧರ ಮಕ್ಕಳನ್ನು ತಮ್ಮ ವೀರ ಯೋಧರಾಗುವಂತೆ ಅನುಕೂಲ ಮಾಡಬೇಕು. ದೇಶ ರಕ್ಷಣಾ ಮಾಡಬೇಕು. ದೇಶ ಸುರಕ್ಷಿತವಾಗಿರಬೇಕು. ದೇಶ ನಮಗೇನು ಕೊಟ್ಟಿತ್ತು ಅಂತ ಕೇಳಬಾರ್ದು, ದೇಶಕ್ಕಾಗಿ ನಾವೇನು ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಇರಬೇಕು. ಅದು ಕೂಡ ಭಾಳ ಮಹತ್ವ ಇರ್ತದೆ. ಆತ್ಮೀಯರೇ, ಗುರುಗಳು ಎಲ್ಲರೂ ಕೂಡ ಒಳ್ಳೆಯದುಂಟು ಮಾಡಲಿ. ವೀರ ಯೋಧರಾಗಿ ಯುದ್ಧಗಳಲ್ಲಿ ಭಾಗವಹಿಸಿ, ಸಿಂಧೂರಗಳಲ್ಲಿ ಹೋಗಿ ಭಾಗವಹಿಸಿ, ಸಿಂಧೂರದಂದರೆ ಒಬ್ಬ ಹೆಣ್ಣು ಮಗಳು ಅವ್ರ ಪತಿಯನ್ನು ನಾಶ ಮಾಡಿ ಸಿಂಧೂರ ಅಳಿಸಿ ಹಾಕಿರ್ತಕ್ಕಂಥವ್ರಿಗೋಸ್ಕರವಾಗಿ ಅವ್ರು ಅಲ್ಲಿ ಇದ್ದವ್ರು ಹೇಳಿರ್ತಾರೆ, ದುಷ್ಟ ಹೇಳಿರಂತ, ನನ್ನ ಪತಿಯನ್ನು ಹೊಡೆದಿರಪ್ಪ, ನನ್ನನ್ನು ಹೊಡೆದು ಬಿಡ್ತಾ ಹೆಣ್ಮಗಳು ಹೇಳಿ ಅವ್ರು ಹೇಳ್ತಾ, ನೀನು ಬಿಟ್ಟದ್ದು ಮೋದಿಯವ್ರಿಗೆ ಹೋಗಿ ಹೇಳುವಗೋಸ್ಕರವಾಗಿ ಅವ್ರು ಕೊಂದು ನಿನ್ನ ಬಿಟ್ಟಿದ್ದೇನೆ, ಹೋಗಿ ಮೋದಿಯವ್ರಿಗೆ ಕೊಂದಿದ್ದ ಹೋಗಿ ಹೇಳು ಅಂತ ಹೇಳಿರ್ತಾರೆ ಹೆಣ್ಮಗಳಿಗೆ. ಆಗ ಮೋದಿಯವ್ರಿಗೆ ಆ ವಿಷಯ ತಿಳಿಸಿದಾಗ ಮೋದಿಯವ್ರು ಹೇಳಿದರು, ಹಾಗಾದ್ರೆ ನಾವು ನಡೀತಕ್ಕಂಥ ಪಾಕಿಸ್ತಾನ ವಿರೋಧ ಮಾಡ್ತಕ್ಕಂಥ ಏನದಲ್ಲ, ವಿರೋಧ ಮಾಡಿದಾರಲ್ಲ ಅವ್ರು ನಿನ್ನ ಹೆಸರು ನಿನ್ನ ಸಿಂಧೂರ ಅಳಿಸಿದಾರ ತಂಗಿ, ಅದೇ ಸಿಂಧೂರದ ಕುಂಕುಮ ಅದನ್ನು ಅದೇ ಹೆಸರು ಇಟ್ಟುಕೊಂಡು ಯುದ್ಧ ಮಾಡ್ತಾ ಇದ್ದೀವಿ, ಯಾರಿದಾರ ಅವ್ರನ್ನೆಲ್ಲ ಸರ್ವನಾಶ ಮಾಡಿಬಿಡ್ತಾ ಚಿಂತಿಸಿದ್ರು ಅಂತಕೊಂಡು ಹೇಳಿ ಯುದ್ಧ ಮಾಡಿದ್ರೆ ಯಾವ ಬಗ್ಗೆ ಹೇಳಿದ್ದಾರೆ. ಈಗ ಯುದ್ಧ ಮಾಡಿ ಸ್ವಲ್ಪ ಸ್ವಲ್ಪ ಸಮಯದಲ್ಲಿ ಹೇಗೆ ಮಾಡಿದ್ರು ಅಂದ್ರೆ ಪಾಕಿಸ್ತಾನ ಮರಳಿ ಭಾರತ ಕಡೆ ಮುಖ ಮಾಡದಂತೆ ಅದು ತಕ್ಕ ಶಿಕ್ಷಣ ವಿಧಿಸಿ ಬಂದಿದ್ದಾರೆ. ಅದರೊಳಗೂ ಭಾಗವಹಿಸಿ ಬಂದಿರತಕ್ಕಂಥವರು ನಮ್ಮ ವೀರ ಯೋಧರು. ಅಂಥ ವೀರ ಯೋಧರಿಗೆ ನಂದೇಶ್ವರ ಎಲ್ಲರೂ, ಎಲ್ಲ ಸದ್ಭಕ್ತರು ಕೂಡ್ಕೊಂಡು, ಎಲ್ಲ ಊರ ಪ್ರಮುಖರು ಕೂಡ್ಕೊಂಡು, ಎಲ್ಲ ಬಳಗ, ಎಲ್ಲ ತಾಯಿಂದರು, ಅಣ್ಣಂದಿರು ಎಲ್ಲರೂ ಕೂಡ್ಕೊಂಡು ಅವರಿಗೆ ಸನ್ಮಾನ ಮಾಡಿದ್ರಿ. ಭಾಳ ಸಂತೋಷ ಆಯಿತು. ಗುರುಗಳು ಎಲ್ಲರಿಗೆ ಆನಂದವನ್ನು ಮಾಡಲಿ. ಇನ್ನೂ ಕೂಡ ಭಾರತ ದೇಶದ ವೀರ ಯೋಧರು ದೇಶದ ಸೇವೆ ಚೆನ್ನಾಗಿ ಮಾಡಲಿ. ಚೆನ್ನಾಗಿ ಸೇವೆಯನ್ನು ಮಾಡುವವರಿಗೆ ಅವ್ರು ಎಲ್ಲಿದ್ದಾರೆ ಅಲ್ಲೆಲ್ಲ ಸುಖವಾಗಿ ನೀವು ಸಂಕಲ್ಪ ಮಾಡಿರಿ. ಅವ್ರಿಗೆಲ್ಲರಿಗೂ ಸಹಕಾರ ಮಾಡಿರಿ, ಮಿಲಿಟ್ರಿಗೆ ಸಹಕಾರ ಮಾಡಿರಿ, ಚೆನ್ನಾಗಿರ್ತದೆ. ದೇಶ ಸೇವೆ ಈಶ ಸೇವೆ ಅಂತ ಎಲ್ಲರಿಗೂ ಆನಂದ ಆಗಲಿ. ಮಹಾದೇವ್ರು ಬಂದು ನೋಡಿ ಸಂತೋಷ ಆಗ್ಯದ. ನೀವೆಲ್ಲ ನಮ್ಮನ್ನು ಅದು ರಥದಲ್ಲಿ ಕೂಡ್ಸ್ಕೊಂಡು ಬಂದ್ರಿ, ಅದು ನಮ್ಮ ಮನಸ್ಸೇ ಇರಲಿಲ್ಲ. ನಮ್ಮ ಮನಸ್ಸು ಒಂದು ಎಳ್ಳಷ್ಟು ಇರಲಿಲ್ಲ. ಕಾರಣ ಏನಂದ್ರೆ, ಸನ್ಮಾನ ಮಾಡ್ತಕ್ಕಂಥದ್ದು ಯಾರಿಗೆ ಅಂದ್ರೆ ಮಿಲಿಟ್ರಿ ಒಳಗೆ ಇದ್ಕೊಂಡು ವೀರ ಯೋಧರಾಗಿ ಊರಿಗೆ ಬಂದ್ರಲ್ಲ, ಆ ಸನ್ಮಾನ ಅವ್ರಿಗೆ ಆಗ್ಬೇಕಾಗಿತ್ತು. ಆ ಗುರಿ ನಮ್ಮದಿತ್ತು, ಆ ಗುರಿ ನಮ್ಮದಿತ್ತು. ಅದು ನಮ್ಮನ್ನು ನಮ್ಮ ತೊಗೊಂಡು ಬಂದು ನಮ್ಗೆ ಅಷ್ಟೇ ನನ್ಗೆ ಸರಿ ಅನಿಸಲ್ಲ. ಕಾರಣ ಅಂದ್ರೆ ಏನಾಗ್ಬೇಕಾಯ್ತು ರೀ, ಅವ್ರು ಅಲ್ಲಿ ಮಿಲಿಟ್ರಿ ಒಳಗೆ ಇದ್ಕೊಂಡು ಗೆದ್ದು ಬಂದಾರಲ್ಲ, ಆದರೂ ಕೂಡ ನಾವು ಈಗ ತಿಳ್ತೀವಿ, ನಾವೇನು ಆ ರಥದಲ್ಲಿ ಬಂದೀವಲ್ಲ, ಅಲ್ಲಿ ಬಂದಿರ್ತಕ್ಕಂಥ ಮಹಾದೇವ್ರು ತಿಳ್ಕೊಂಬಿಡ್ರಿ, ಮಹಾದೇವ್ರು ತಿಳ್ಕೊಳ್ರಿ. ಆ ಸನ್ಮಾನ ಮಹಾದೇವ್ರಿಗಿರಲಿ, ಆನಂದ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಮಹಾದೇವರೇ, 40 ವರ್ಷ ಪರ್ಯಂತರವಾಗಿ ಮಿಲಿಟರಿಯಲ್ಲಿ ಇದ್ದುಕೊಂಡು ಜಯಶಾಲಿಯಾಗಿ ಬಂದಿದ್ರಿ, ದೇಶ ಸೇವೆ ಮಾಡಿದ್ರಿ. ಮತ್ತು 40 ವರ್ಷ ಪರ್ಯಂತರ ಅಲ್ಲಿ ಇರುವಂತೆ ನಿಮಗೆ ಸಹಕಾರ ಮಾಡಿರ್ತಕ್ಕಂಥ ತಾಯಿ ತಂದೆಗಳು, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತಕೊಂಡು ಆ ಜನನಿ ಮತ್ತು ಹಾಗೂ ತಂದೆ ನಿಮ್ಮಲ್ಲಿ ಕಳಿಸಿಕೊಟ್ಟಿದ್ದಾರೆ. ಹಾಗೆ ನಿಮ್ಮ ಪತ್ನಿಯವರು, ಮಗಳು ಕೂಡ ನಿಮಗೆ ಸಹಕಾರ ಮಾಡಿ ಅಲ್ಲಿ ಕಳಿಸಿಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಯಶಸ್ವಿಯಾಗಿ ಬಂದಿರಲ್ಲ. ಒಂದು ಸಲ ಎಷ್ಟೋ ಜನರಲ್ಲಿ ಹೋಗಿ ಯುದ್ಧ ಮಾಡಿ ಒಮ್ಮೊಮ್ಮೆ ತಮ್ಮ ಪ್ರಾಣವನ್ನು ಕೂಡ ತ್ಯಾಗ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭ ಬರ್ತವೆ. ಗುರುಗಳ ಅನುಗ್ರಹದಿಂದ ಸುರಕ್ಷಿತವಾಗಿ ಇಲ್ಲಿ ಬಂದದ್ದು ನೋಡಿ ಭಾಳ ಸಂತೋಷ ಇದೆ. ಈ ದೇಶದಲ್ಲಿ ಎಷ್ಟು ಜನ ಇದ್ದಾರೆ ಮಿಲಿಟ್ರಿಯಲ್ಲಿ. ಇನ್ನು ಒಮ್ಮೆ ಮೋದಿಯವರು ಒಂದು ಸಲ ಹೇಳಿದರು, ಏನು ಹೇಳಿದ್ರು ಅಂದ್ರೆ, ಈ ರೋಬೋಟ್ ಅಂತ ಬಂದಾರೆ, ಇನ್ಮೇಲೆ ರೋಬೋಟ್ಗಳು ಯುದ್ಧ ಮಾಡ್ತವೆ, ಮಿಲಿಟರಿ ತೊಂದರೆ ಆಗದಂತೆ ನೋಡ್ಕೊಳ್ತಾ ಇದ್ದೇವೆ ಅಂತ ಹೇಳ್ತಾರೆ. ಆದಷ್ಟು ಲಘುನ ಬರಲಿ ಅವು, ಮಿಲಿಟರಿ ರೋಬೋಟ್ದಿಂದ ಯುದ್ಧ ಆಗಲಿ ಒಂದೇದು. ಎರಡನೇದಾಗಿ ಯುದ್ಧಗಳೇ ಆಗದಿರಲಿ ಜಗತ್ತಿನೊಳಗೆ, ಎಲ್ಲರೂ ಸುಖವಾಗಿರಲಿ, ಸುಖವಾಗಿರಲಿ. ಜನರು ದೇಹ ತ್ಯಾಗ ಮಾಡ್ತಕ್ಕಂಥದ್ದು ಆಗಬಾರ್ದು. ವೈರಿಗಳಿರ್ತಾರಲ್ಲ, ಕೆಟ್ಟವ್ರು ಇರ್ತಾರ, ಅವರು ಸಾಯಬಾರ್ದು. ನಮ್ಮ ಮನುಷ್ಯನದಂದ್ರೆ ಯಾರು ಸಾಯಬಾರ್ದು. ಏನು ಸಾಯ್ಬೇಕಪ್ಪ, ಎಲ್ಲಿ ತಪ್ಪದ? ಜನರ ಒಳಭಾಗದಲ್ಲಿ ದುಷ್ಟ ಬುದ್ಧಿ ಅದ್ರಲ್ಲ, ಎಲ್ಲರೂ ದುಷ್ಟ ಬುದ್ಧಿ ಅಂತ ಕೆಟ್ಟ ಬುದ್ಧಿ ಅಲ್ಲ, ಆ ಬುದ್ಧಿ ಅಂತಕ್ಕಂಥದ್ದು ಇರಲಿಲ್ಲ ಅಂದ್ರೆ ಎಲ್ಲರೂ ಸುಖವಾಗಿ ಒಳ್ಳೆಯವರಾಗಿರ್ತಿದ್ರಲ್ಲ. ಜನರೊಳಗಿನ ದುಷ್ಟ ಬುದ್ಧಿ ಅಳಿದು ಹೋಗಲಿ, ಜನರಲ್ಲಿ ಉಳಿಲಿ ನಮ್ಮ ಅಭಿಪ್ರಾಯ. ಆದರೆ ಶ್ರೀಕೃಷ್ಣ ಭಗವಂತ ಸಂಧಾನಕ್ಕೋಸ್ಕರ ಹೋದ್ರಿ. ಮಹಾಭಾರತದ ಒಂದು ಸಮಯದಲ್ಲಿ ಯುದ್ಧವನ್ನು ಮಾಡ್ತಕ್ಕಂಥದ್ದಲ್ಲ, ಅವ್ರಿಗೆ ಒಂದು 5 ಗ್ರಾಮ್ ಕೊಡ್ರಿ ಅಥವಾ ಅನುಕೂಲ ಮಾಡ್ರಿ, ಸ್ವಲ್ಪ ಕೊನೆಗೆ ಒಂದು ಮನೆ ಕೊಡ್ರಿ, ಯಾವುದಿಲ್ಲ ಅಂತ ಹೇಳಿದ್ರು. ಸೂಜಿಗೆ ಹತ್ತುವಷ್ಟು ಭೂಮಿಯನ್ನು ಅವ್ರು ಇಲ್ಲಿ ಪಾಂಡವರಿಗೆ ಕೊಡುವುದಿಲ್ಲ ಅಂತೇಳಿ ದುರ್ಯೋಧನಾದಿಗಳು ಹೇಳಿದರು. ಅಷ್ಟೆಲ್ಲ ಶ್ರೀಕೃಷ್ಣ ಭಗವಂತನ ಮಾತನ್ನು ಕೇಳಿಲ್ಲ. ಶ್ರೀಕೃಷ್ಣ ಭಗವಂತನನ್ನು ಕಟ್ಟಲಿಕ್ಕೆ ಹೋದ್ರೆ ಆಗ ನೋಡು, ಧರ್ಮವನ್ನು ರಕ್ಷಿಸುವಗೋಸ್ಕರ ಶ್ರೀಕೃಷ್ಣ ಭಗವಂತ ಪ್ರಯತ್ನ ಮಾಡಿದ್ರೆ ಅಧರ್ಮಿಗಳಾಗಿರ್ತಕ್ಕಂಥವ್ರು ಅವ್ರ ಮಾತು ಕೇಳಲಿಲ್ಲ. ಅನಿವಾರ್ಯವಾಗಿ ಶ್ರೀಕೃಷ್ಣ ಭಗವಂತ ಕೊನೆಗೆ ಯುದ್ಧವನ್ನು ಸಾರಬೇಕಾಯಿತು. ಯುದ್ಧವನ್ನು ಮಾಡಿ ಕೇಳಿದರು. ಆಗ ಅವರು ನೋಡಿ ಕರುಣೆಯಿಂದ ಕೂಡಿರ್ತಕ್ಕಂಥ ಅರ್ಜುನ ಹೇಳಿದರು, ಇವರೆಲ್ಲ ಅಣ್ಣ ತಮ್ಮ ಬಂಧು ಬಳಗ ಗುರುಗಳು ಯುದ್ಧ ಕಲಿಸಿರ್ತಕ್ಕಂಥ ಗುರುಗಳು ಏನೆಲ್ಲ ಇದ್ದಾರೆ, ಇವ್ರನ್ನ ಹೇಗೆ ಕೊಲ್ಲಿ, ನನಗೆ ಪಾಪ ಬರ್ತದೆ ಅಂತ ಹೇಳಿದ್ರೆ, ಶ್ರೀಕೃಷ್ಣ ಭಗವಂತ ಹೇಳಿದರು, ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಂ ಅಸ್ವರ್ಗಂ ಅಕೀರ್ತಿಕರಂ ಅರ್ಜುನ. ಅರ್ಜುನ, ಇದು ಮಲಿನ ಬುದ್ಧಿ, ಇನ್ನು ತ್ಯಾಗ ಮಾಡು. ಇವರು ಅಧರ್ಮಿಗಳು, ನೀನು ರಾಜನಿದ್ದಿ, ಅಧರ್ಮವನ್ನು ಹೋಗಲಾಡಿಸು, ಧರ್ಮವನ್ನು ಸಂಸ್ಥಾಪನೆ ಮಾಡು. ಆಗೋಸ್ಕರವಾಗಿ ನೀನು ವೀರ ಯೋಧ ಇದ್ದಿ, ಇವರು ಸಂಹಾರ ಮಾಡು, ಇವೆಲ್ಲ ನಾಶ ಆಗಲಿ. ಆತ್ಮನಿಗೆ ಈಶ್ವರೋಪಿಸನ್ನ, ಆತ್ಮನಿಗೆ ಯಾವ ಕಾರಣ ನಾಶ ಇಲ್ಲ, ದೇಹ ನಾಶ ಆಗ್ತಾ ಇದ್ದಾವೆ. ದೇಹದೊಳಭಾಗ ಕೆಟ್ಟ ಬುದ್ಧಿ ಕಲ್ಕೊಂಡಲ್ಲ, ಹೊಸ ದೇಹ ತೊಗೊಂಡು ಬಂದಾಗ ಅದ್ರ ಬುದ್ಧಿ ಬರ್ಬೋದು. ಈಗಂತೂ ಇವ್ರನ್ನ ಬಿಡ್ಲಿಕ್ಕೆ ಹೋಗಬೇಡ, ಸಂಹಾರ ಮಾಡೋದು ಶ್ರೀಕೃಷ್ಣ ಮತ್ತು ಯುದ್ಧ ಮಾಡಿಸಿದ್ರು. ಯಾವಾಗ ದುಷ್ಟ ಬುದ್ಧಿ ಅಂತಕ್ಕಂಥ ಬಂತಲ್ಲ, ದುಷ್ಟ ಬುದ್ಧಿ ಬಂದಾಗ ನಾಶ ಆದರು. ಶ್ರೀಕೃಷ್ಣ ಭಗವಂತ ಹೇಳಿದ್ರೆ ದುಷ್ಟ ಬುದ್ಧಿ ಕಳ್ಕೊಂಡು ಸಜ್ಜನರಾಗಿ ಉಳಿತಿದ್ರು, ಸಜ್ಜನರೆಲ್ಲರೂ ಉಳಿತಾ ಇದ್ದಾರೆ, ಉಳಿತಾ ಇದ್ದಾರೆ. ಯಾವಾಗ ಏನು ಮಾಡಿದ್ರು ಅವ್ರಿಗೆ ಬರೋದಿಲ್ಲ. ಆಗ ನಮ್ಮ ಮಿಲಿಟರಿ ಹಗಲು ರಾತ್ರಿ ಸದಾ ತಯಾರಿ ಒಳಗಿರ್ತದೆ, ಅದಲ್ರಿ, ಸದಾ ತಯಾರಿ ಇದೆ.
ದುಷ್ಟರು ಸಿಕ್ಕರೆ ಅವ್ರಿಗೆ ಅವಶ್ಯವಾಗಿ ಶಿಕ್ಷೆಯನ್ನು ವಿಧಿಸ್ರಿ. ಶ್ರೇಷ್ಠ ಸಿಕ್ಕರೆ ಅವ್ರಿಗೆ ಗೌರವ ಕೊಡ್ರಿ. ಅವರೆಲ್ಲ ನಮ್ಮ ಇಡೀ ಭಾರತ ದೇಶ ಮಿಲ್ಟ್ರಿಗೆ ಸಹಕಾರಿಯಾಗಿ ನಿಲ್ಲಲಿ. ನಿಮ್ಮ ನಿಮ್ಮ ಮಕ್ಕಳು ಮಿಲ್ಟ್ರಿ ಕಳಿಸ್ಕೊಡ್ರಿ, ದೇಶ ಕೀರ್ತಿಶಾಲಿ ಆಗಲಿ ಅಂತಕೊಂಡು ಹೇಳಿ, ಪರಮ ಪೂಜ್ಯರಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀಮದ್ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರುಗಳವರು ಯಾವ ಭಾರತ ದೇಶದ ಕರ್ನಾಟಕ ರಾಜ್ಯದ ಯಾವ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ನಂದೇಶ್ವರಪುರದಲ್ಲಿರ್ತಕ್ಕಂಥ ಮಹಾದೇವ ಲಾಲ್ ಸಿಂಗ್ ಅವರಿಗೆ ಸಂಪೂರ್ಣ ಅನುಗ್ರಹ ಮಾಡಲಿ ತಮ್ಮ ಪ್ರಾರ್ಥನೆ ಮಾಡ್ತಾ, ಅವರೆಲ್ಲರನ್ನು ಅತ್ಯಂತ ಪ್ರೇಮದಿಂದ ಸನ್ಮಾನ ಮಾಡಿರ್ತಕ್ಕಂಥ, ಅವರಿಗೆ ಗೌರವಿಸಿರ್ತಕ್ಕಂಥ ನಿಮ್ಮೆಲ್ಲರೂ ಕೂಡ ಸದ್ಗುರು ಸಂಪೂರ್ಣವಾಗಿ ಅನುಗ್ರಹ ಮಾಡಿ ತಗೊಂಡು ಪ್ರಾರ್ಥನೆ ಮಾಡ್ತಾ, ಶ್ರೀಮದ್ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರುವರ ದಿವ್ಯ ಪಾದಕಮಲಗಳಲ್ಲಿ ಇವತ್ತಿನ ನಮ್ಮ ವಾಗ್ರೂಪ ಪುರುಷಗಳನ್ನ, ನಮ್ಮ ಸೇವಾ ಪುರುಷಗಳನ್ನ ಸದ್ಗುರು ದಿವ್ಯ ಪಾದಕಮಲಗಳನ್ನು ಸಮರ್ಪಿಸಿ, ಹಾಗೂ ಶ್ರೀಮದ್ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರು ದಿವ್ಯ ಪಾದಕಮಲಗಳಲ್ಲಿ ಹಾಗೂ ಆಂಜನೇಯವರ ದಿವ್ಯ ಪಾದಕಮಲಗಳಲ್ಲಿ ನನ್ನ ಅನಂತಾನಂತ ಕೋಟಿ ಸಾಷ್ಟಾಂಗ ಪ್ರಣಾಮ ಮಾಡಿ, ಇವತ್ತಿನ ಈ ನಮ್ಮ ಮಹಾದೇವರ ಕಾರ್ಯಕ್ರಮವು ಬಂದಿರತಕ್ಕಂಥ ಈ ಪ್ರವಚನ ಸೇವೆಗೆ ಮಂಗಲವನ್ನು ಮುಂದಿನ ತಮ್ಮ ಪಾಲಿನ ಸೇವೆಯನ್ನು ಪ್ರಾರಂಭ ಮಾಡಲಿ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಪ್ರಭು. ಮಹಾದೇವರು ಶತಾಭಿಷೇಕಗಳಾಗಲಿ, ಆನಂದವಾಗಲಿ, ಬಹುಕಾಲ ಪರ್ಯಂತ ಬಾಳಿ ಎಲ್ಲರಿಗೂ ಒಳ್ಳೆಯದು ಉಂಟು ಮಾಡಿ, ಆನಂದವಾಗಲಿ, ಒಳ್ಳೆಯದಾಗಲಿ.